ಇಲ್ಲಿ ಬಂದು ಹಬ್ಬ ಆಚರಿಸೋದು ನನಗೆ ಭಾಳ ಸಂತೋಷದ ವಿಷಯ. ಯಾಕಂದರೆ ನಾನು ಕೂಡ ಇಲ್ಲೇ ಹುಟ್ಟಿದ್ದು, ಶಿವಮೂರ್ತಿ ಸರ್ಕಲ್ ಹತ್ರ ಮುಂದೆ ಹೋದರೆ ಲೆಫ್ಟ್ ಸೈಡ್ ನಮ್ಮ ಮನೆ ಇದ್ದಿದ್ದು ಅಲ್ಲೇ. ಆಮೇಲೆ ಸೆಂಟ್ ಮೇರೀಸ್ ಸ್ಕೂಲಲ್ಲೇ ನಾನು ಓದಿದ್ದು. ನಾನು ಇಲ್ಲಿ 9ನೇ ಕ್ಲಾಸ್ 9th standard ಆಗೋವರೆಗೂ ನಾನು ಇಲ್ಲೇ ಓದಿದ್ದು. ಇನ್ನು ನಮ್ಮ ತಂದೆ ಬಂಗಾರಪ್ಪನವರು ಮಾಡಿದ ಯೋಜನೆಗಳಿಂದ ಆಶ್ರಯ ಮನೆ, ಅದರಲ್ಲಿ ತಗೊಂಡವರು ಕಲಾವತಿ ಅಂತ. ತುಂಬ ಹೆಮ್ಮೆ ಅನಿಸುತ್ತೆ ನಮ್ಮ ತಂದೆಯವ್ರ ಬಗ್ಗೆ. ಅದು ಸುಮಾರು 32-33 ವರ್ಷದ ಹಿಂದೆ ಆಗಿದ್ದ ಯೋಜನೆ ಅದು. ಅದರದ್ದು ಫಲಾನುಭವಿಗಳು ಇನ್ನೂ ಇದ್ದಾರೆ. ಎಷ್ಟು ಅದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ನನಗೆ ತುಂಬ ಖುಷಿಯಾಗುತ್ತೆ. ಎಷ್ಟೊಂದು ಯೋಜನೆಗಳನ್ನ ಮಾಡಿದ್ರು, ಅದರಲ್ಲಿ ಇದು ಒಂದು ಭಾಳ ಸಂತೋಷ ಆಗುತ್ತೆ. ಆಮೇಲೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ನನಗೆ ಉಡಿ ತುಂಬಿ ನಾನು ಈ ಮನೆ ಮಗಳು ಅನ್ನೋದನ್ನು ಮತ್ತೆ ಮತ್ತೆ ನಾನು ಹೇಳ್ಕೊ ಇಷ್ಟಪಡ್ತೀನಿ. ನನಗೆ ಸಹಕಾರ ಕೊಡಿ. ಆಮೇಲೆ ನಾನೆಲ್ಲ ನಿಮ್ಮೆಲ್ಲರ ಜೊತೆಗಿದ್ದು ನಾನು ನಿಮ್ಮ ಧ್ವನಿಯಾಗಿರೋಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಎಲೆಕ್ಷನ್ ಠೇವಣಿಗೆ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟಿದ್ದಾರೆ, ಭಾಳ thanks. ಮಗು ಮತ್ತು ಅವ್ರ ತಾಯಿ ಇಲ್ಲೆಲ್ಲೋ ಇರಬೇಕಂತ ಕಾಣಿಸುತ್ತೆ, ತುಂಬ thanks. ನಾನು ಸುಮ್ಮನೆ ನಾನೇನೋ ಒಂದು ಬಂದೆ ಹಿಂಗೆ ಹೇಳ್ದೆ ಅಂತಲ್ಲ, ಇದು ರಾಜಕಾರಣದ ಮಾತಲ್ಲ. ನಾನು ಈ ಮನೆಯ ಮಗಳಾಗಿ ಹೇಳ್ತಾ ಇದ್ದೀನಿ. ನನಗೆ ಒಂದು ಚಾನ್ಸ್ ಕೊಡಿ. ನಾನು ನಿಮ್ಮೆಲ್ಲರ ಧ್ವನಿಯಾಗಿದ್ದು ನಿಮ್ಮೆಲ್ಲರ ಕೆಲಸ ಹೆಂಗೆ ಮಾಡ್ತೀನಿ ಅಂತ ನೋಡೋಕ್ಕಾದ್ರೂ ನನ್ನ ಒಂದ್ಸರಿ ಗೆಲ್ಲಿಸಿ ಅಂತ ಹೇಳಿ ನಾನು ಕೇಳಿಸ್ಕೊಳ್ತೇನೆ. ನಮಸ್ಕಾರ. ಕಲಾವತಿಯವರು. ಆಮೇಲೆ ಈ ಖಡ್ಗ ಕೊಟ್ಟಂಥ ಕಲಾವತಿಯವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆ ಎಲ್ಲ ಬೇವು ಬೆಲ್ಲ ತಿಂದ್ರಾ? ಎಷ್ಟೆಷ್ಟು ತಿಂದ್ರಿ? ಎಷ್ಟು ಬೇವು ತಿಂದ್ರಿ? ಎಷ್ಟು ಸಿಹಿ ತಿಂದ್ರಿ? ಬೆಲ್ಲ ಬರೀ ಬೆಲ್ಲ ತಿಂದ್ರ, ಬೇವು ಬಿಟ್ಬಿಟ್ರಾ? ಎರಡೂ ತಿನ್ಬೇಕು. ಯಾಕಂದ್ರೆ ಜೀವನದಲ್ಲಿ ಬೇವು ಬೆಲ್ಲ ಎರಡೂ ಇದ್ರೇನೆ ಜೀವನ, ಆಯ್ತಾ? ಯುಗಾದಿ ಅಂದ್ರೆ ಹೊಸ ವರ್ಷ. ಹೊಸ ವರ್ಷ ಅರ್ಥ ಏನು? ಹೊಸ ವರ್ಷ ಬಂದಾಗ ಯಾವಾಗಲೂ ಹೊಸತನ ಬರಬೇಕು, ಹೊಸ ಹಲೆ ಬರಬೇಕು, ಹೊಸಬ್ರು ಬರಬೇಕು. ಅವಾಗ ಏನಾಗುತ್ತೆ? ದೇಶ ಸುಭಿಕ್ಷವಾಗುತ್ತೆ, ಆಯ್ತಾ? ಎಲ್ಲರೂ ಹೊಸ ವರ್ಷ ಬಂದ ತಕ್ಷಣ ಒಂದು ಟ್ರೈ ಮಾಡಬೇಕು, ಏನಾದರೂ ಒಂದು ಹೊಸದು ಕ್ರಿಯೇಟ್ ಮಾಡ್ಬೇಕಂತ ಟ್ರೈ ಮಾಡಬೇಕು. ಇವತ್ತು ಭಾಳ ಖುಷಿ ಆಯ್ತು, ಯಾಕಂದ್ರೆ ಹಬ್ಬ ಬಂದು ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು ಇದು ಎರಡನೇ ಸಲ ಇಲ್ಲಿ ಬಂದು ಮಾಡ್ತಾ ಇರೋದು. ಏನಿಲ್ಲ, ಅಲ್ಲಿ ನಮ್ಮ ಮಕ್ಳಿದ್ದಾರೆ ಅಷ್ಟೇ, ಫ್ರೆಂಡ್ಸ್ ಬರ್ತಾರೆ. ಬಟ್ ಇಲ್ಲೂ ನಮ್ಗೇನಂದ್ರೆ ನಾವು ಶಿವಮೊಗ್ಗಲ್ಲಿ ಬಂದು ಬೇರೆಯವ್ರ ಜೊತೆಲಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅನಿಸ್ತಾ ಇಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಲೆ ಸೆಲೆಬ್ರೇಟ್ ಮಾಡ್ದೋ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಎಲ್ಲರೂ ಒಂದಲ್ಲ ಒಂದು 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 ರಿಲೇಷನ್ ಥರನೇ ಇರುತ್ತೆ ಆ್ಯಕ್ಚುಲಾಗಿ. ಅದು ನಾವು ಭಾವನೆ ನಾವು ಅನುಸರಿಸ್ತಾ ಹೋದ್ರೆ ಖಂಡಿತ ಯಾವ ಒಂದೇ ಫ್ಯಾಮಿಲಿ ಅಂತ ನಾವು ಅನ್ಕೋಬೋದು. ಇವತ್ತು ಗೀತಾ ಲೋಕಸಭಾ ಎಲೆಕ್ಷನ್ ನಿಂತಿರೋದು, ನಿಮ್ಮ ಏನು ಇವತ್ತು ಅವ್ರಿಗೆ ಉಡಿ ತುಂಬಿದಿರೋ ಆ ಉಡಿ ಎಲ್ರೂ ಆ ಉಡಿ ಸತ್ಯ ಅಂತ ನಾನು ಭಾವಿಸ್ತೀನಿ. ಇದನ್ನ ನೀವು ಇದೇ ಥರ ಮೇ 7 ಚೆನ್ನಾಗಿ ಒಳ್ಳೆ ಮನಸ್ಸಿಂದ ಬಂದು ನೀವು ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿ ನಿಮ್ಮ ಧ್ವನಿಯಾಗಿ ಅವ್ರು ಇರ್ತಾರೆ. ಇಷ್ಟು ಹೇಳ್ತಾ ಯುಗಾದಿ ಹಬ್ಬದ ದಿವಸ ನಿಮ್ಮ ಜೊತೆ ಬಂದು ಸೆಲೆಬ್ರೇಟ್ ಮಾಡ್ತಾ ಇದ್ದು ಭಾಳ ಖುಷಿ, ಹೆಮ್ಮೆ ಅನಿಸ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆವ ಹಬ್ಬ ಬಂತು ಯುಗಾದಿ ಹಬ್ಬ, ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.